ಯಾಕೆ ಮ್ಯಾಮ್?
ಸರ್ ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಇವತ್ತು ಆ, ಬಹಳ ಕುತೂಹಲಕಾರಿಯಾಗಿರ್ತಕ್ಕಂಥ ವಿಚಾರ ಏನಿದೆ, ಏನು ಈಗಾಗಲೇ ಮೂವತ್ನಾಲ್ಕು ಸದಸ್ಯರ ಮಹಾನಗರ ಪಾಲಿಕೆಯ ಮೂವತ್ನಾಲ್ಕು ಸದಸ್ಯರ ಏನು ಕಲಬುರಗಿ ಪೀಠ ಏನು ಇವತ್ತು ಆ, ಹತ್ತೊಂಬತ್ತನೇ ತಾರೀಕಿಗೆ ಏನು ರಿಸಲ್ಟ್ ಕೊಡಬೇಕಾಗಿತ್ತು, ಅದು ತಡವಾಗಿ ಬಂದಿರೋದ್ರಿಂದ ಈಗ ನಮ್ಮ ಜೊತೆ ಏನು ದಾವೆದಾರರಾಗಿರ್ತಕ್ಕಂಥ ಮೈನುದ್ದೀನ್ ಬೀಳಗಿ ಹಾಗೂ ಆ, ನಮ್ಮ ಆ, ವಕೀಲರಾಗಿರ್ತಕ್ಕಂಥ ದಖನಿಯವರು ಹಾಗೂ ಸಾಮಾಜಿಕ ಕಾರ್ಯಕರ್ತ ಅಜೀಮ್ ಇನಾಮ್ದಾರ್ ಅವರು ಇದ್ದಾರೆ. ಬನ್ನಿ, ಅವ್ರ ಜೊತೆ ಒಂದು ನೇರವಾಗಿ ಸಂದರ್ಶನ. ಇವತ್ತಿನ ಕಲಬುರಗಿ ನ್ಯಾಯಪೀಠ ಮೂವತ್ನಾಲ್ಕು ಸದಸ್ಯರ ಈ ವಿಚಾರವನ್ನ ಯಾವ ರೀತಿ ಆದೇಶ ಆಗಿದೆ ಮತ್ತು ಏನ್ ಆಗಿದೆ ಅಂತಕ್ಕಂಥದ್ದು ಬಹಳ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ಬನ್ನಿ ಈಗ ಆ, ನಮ್ಮ ದಖನಿಯವರನ್ನ ಕೇಳೋಣ. ಸರ್, ಏನೇನಾಯ್ತು ಸರ್ ಆಕ್ಚುಲಿ ಸರ್?
ಇವತ್ತು ಆ, ಸುಮಾರು ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಆ, ನಮ್ಮ ಆ, ಪಿಟಿ ಅರ್ಜಿದಾರ ಪರವಾಗಿ ನಾನು ಮತ್ತು ಮಮದಾಪುರ ವಕೀಲರು ವಾದವನ್ನು ಮಂಡಿಸಿದ್ದೆವು. ವಾದವನ್ನು ಮಂಡಿಸಿದ್ದೇವೆ ಅಂದರೆ, ಆಲ್ರೆಡಿ ಅನರ್ಹತೆ ಬಗ್ಗೆ ಅನರ್ಹತೆ ಬಗ್ಗೆ ನೋಟಿಸ್ ಜಾರಿಯಾಗಿದೆ. ನೋಟಿಸ್ ಜಾರಿಯಾಗಿದೆ ಮತ್ತು ಅದರ ಡಿಸಿಷನ್ ಇನ್ಕ್ವೈರಿ ಏನು ನಡೆದಿದೆ ಅಲ್ಲಿ ಆರ್ ಸಿ ಆಫೀಸು, ಅದು ಕಂಪ್ಲೀಟ್ ಆಗುತ್ತನ ರಿಸಲ್ಟನ್ನು, ಅಂದರೆ ಫಲಿತಾಂಶ, ಮೇಯರ್ ಮತ್ತು ಉಪಮೇಯರ್ ಫಲಿತಾಂಶವನ್ನು ಘೋಷಣೆ ಮಾಡಬಾರ್ದು ಅಂತ ಒಂದು ನಮ್ಮ ಮ- ನಾವು ಒಂದು ಕೋರ್ಟಿಗೆ ಮನವಿ ಮಾಡಿದ್ದೀವಿ. ಮೇಯರ್ ಮತ್ತು ಉಪಮೇಯರ್. ಅದರಂತೆ ಶ್ರೀನಾಥ್ ಕುಲಕರ್ಣಿ ಅವರು ಕಿರಣ್ ಪಾಟೀಲ್ ಅವರ ಪರವಾಗಿ ವಾದ ಮಂಡಿಸಿ, ಇಲ್ಲ, ಚುನಾವಣೆಯನ್ನು ಚುನಾವಣೆ ಉಪ ಮ- ಪ- ಮಹಾಪೌರ ಮತ್ತು ಉಪಮಹಾಪೌರರ ಚುನಾವಣೆ ಪೂರ್ಣಗೊಂಡಿದೆ ಕೋರ್ಟ್ ಆದೇಶ ಪ್ರಕಾರ, ಅದನ್ನು ಫಲಿತಾಂಶವನ್ನು ಘೋಷಿಸಬೇಕಂತ ಅವರು ವಾದವನ್ನು ಮಂಡಿಸಿದರು. ಆವಾಗ ಸರ್ಕಾರ ಪರವಾಗಿ ಅಡಿಷನಲ್ ಎ ಜಿ ಅವರು ಆ, ವಾದ ಮಂಡಿಸಿ ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತು ನಾಲ್ಕು ಸದಸ್ಯರಿಗೆ ರೀಜನಲ್ ಕಮಿಷನರ್ ಪ್ರಾದೇಶಿಕ ಆಯುಕ್ತರು ನೋಟಿಸನ್ನು ಜಾರಿ ಮಾಡಿದ್ದಾರೆ. ಅನರ್ಹತೆ ಬಗ್ಗೆ ಆ, ಅವರಿಗೆ ಯಾಕೆ ಅನರ್ಹ ಮಾಡಬಾರ್ದು ಅಂತ ಹೇಳಿ ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಅದು ವಿಚಾರಣೆಯಲ್ಲಿದೆ, ವಿಚಾರಣೆ ಹಂತದಲ್ಲಿ ಇದೆ ಅದು. ಆ ಅನರ್ಹತೆ ಪ್ರಶ್ನೆ ಆ, ವಿಚ ವಿಚಾರಣೆ ಹಂತದಲ್ಲಿದೆ.
ಅನರ್ಹತೆ ಪ್ರಶ್ನೆ ವಿಚಾರಣೆ ಹಂತದಲ್ಲಿದೆ.
ಆ ವಿಚಾರಣೆ ಹಂತದಲ್ಲಿ ಇದ್ದು ಅದಕ್ಕಾಗಿ ಮಹಾಪೌರರ ಮತ್ತು ಉಪಮಹಾಪೌರರ ಎರಡನೇ ಅವಧಿಯ ಚುನಾವಣೆಯನ್ನು, ಎರಡನೇ ಅವಧಿ ಇಪ್ಪತ್ನಾಲ್ಕನೇ ಟರ್ಮ್ ಎರಡನೇ ಅವಧಿ ಚುನಾವಣೆ ಐದು ವರ್ಷದೊಳಗೆ ಅದರ ಫಲಿತಾಂಶವನ್ನು ಘೋಷಣೆ ಮಾಡಬಾರ್ದು. ಅದು ಆರ್ ಸಿ ಅವರು ಆ, ಅಂತಿಮ ನಿರ್ಣಯ ತಗೊ ತಗೊಳ್ಳುತ್ತನ ಘೋಷಣೆ ಮಾಡಬಾರ್ದು ಅಂತೇಳಿ ವಾದವನ್ನು ಅವರು ಮಂಡಿಸಿದರು. ಆ ವಾದವನ್ನು ಆಲಿಸಿ ನ್ಯಾಯಾಧೀಶರು, ಕಲಬುರಗಿ ಪೀಠ ನ್ಯಾಯಾಧೀಶರು ಹ- ಅವ್ರಿಗೆ ಮತ್ತೊಮ್ಮೆ ಇವ್ರು ಕೇಳಿದರು, ಯಾರಿಗೆ? ಬಿ ಜೆ ಪಿ ಪರವಾದ ವಕೀಲರಿಗೆ ವಕೀಲರಿಗೆ ಕೇಳಿದರು.
ಬಿ ಜೆ ಪಿ ಪರವಾಗಿ ಬಂದಿರತಕ್ಕಂಥ ಅಡ್ವೊಕೇಟ್ ಅವರನ್ನ ಕೇಳಿದ್ರು. ಓಕೆ ಸರ್,
ಇಲ್ಲ, ನಮ್ಮ ಚುನಾವಣೆ ಆಗಿದೆ, ಫಲಿತಾಂಶವನ್ನು ಘೋಷಣೆ ಮಾಡಲೇಬೇಕಂತ ಅವ್ರು ಹೇಳಿದರು. ಇಲ್ಲ, ಹಾಗಾಗಿಲ್ಲ, ಆಲ್ರೆಡಿ ನಾನು ಮೊದ ಇದರ ಇದಕ್ಕಿಂತ ಮೊದಲು ಆದೇಶ ಮಾಡಿದ್ದಾಗಿದೆ. ಅನರ್ಹತೆ ಬಗ್ಗೆ ಅವರು ಏನು ಒಂದು ತೀರ್ಪು ತಗೊಳ್ತನ ನಾನು ಘೋಷಣೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಅವರು ಒಂದು ಓರಲ್ಲಿ ಒಂದು ಇದು ಹೇಳಿದರು.
ಹೌದು ಸರ್.
ಅದರ ನಂತರ ಅವರು ಒಂದು ಆದೇಶ ಮಾಡಿದರು, ಮಾರ್ಚ್ ಕೊನೆ ವಾರ ಮಾರ್ಚ್ ಕೊನೆಯ ವಾರದೊಳಗೆ, ಅಂದ್ರೆ ಮಾರ್ಚ್ ಮೂವತ್ತೊಂದು ಅಂತ ಹೇಳಿದ್ವಿ, ಅದರ ಅದಕ್ಕಿಂತ ಅದರೊಳಗೆ ಈ ಅನರ್ಹತೆ ಬಗ್ಗೆ ಒಂದು ನಿರ್ಣಯ ತೆಗೆದುಕೊಂಡು ಆ ವರದಿಯನ್ನು ಕೋರ್ಟಿಗೆ ಸಲ್ಲಿಸಬೇಕಂತ ಹೇಳಿ ಆದೇಶ
ಅಂದರೆ ಮಾಡಿದ್ದಾರೆ.
ಮಾಡಿದೆ.
ಅಂದರೆ ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಲಾಸ್ಟ್ ಡೇಟು ಅಥವಾ ಯಾವ ರೀತಿ? ಅಂದರೆ ಮಾರ್ಚ್ ಅಂದರೆ ಈಗ ನಾಳೆನೇ ಈಗ
Last date, time bound time bound decision ಅದು.
ಪ್ರಾದೇಶಿಕ ಆಯುಕ್ತರು ಏನಿದಾರಲ್ಲ ಅವರ ನಿರ್ಧಾರ ಯಾವಾಗ ಬೇಕಾದರೂ ತಗೋಬಹುದು ಈ ದೃಷ್ಟಿಕೋನದಲ್ಲಿ ಅಂತೀರಿ ನೀವು ಕಾನೂನು ಪ್ರಕಾರ.
ಹಾಂ ಹಾಂ ಕಾನೂನು ಪ್ರ ಕಾನೂನು ಪ್ರಕಾರ
ಅಂದ್ರೆ ಈ ಹಿಂದಿನ ಆದೇಶದ ಪ್ರಕಾರ ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತಕ್ಕಂಥದ್ದು ಆದೇಶ ಆಗಿತ್ತು.
ಸರ್ಕಾರ ವಿವೇಚನೆಗೆ ಬಿಟ್ಟಿದ್ದು. ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಆರ್ ಸಿ ಅವರಿಗೆ ಅಧಿಕಾರ ಕೊಟ್ಟಿದೆ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ, ಇದರೊಳಗೆ ಆಸ್ತಿ ಘೋಷಣೆ ಬಗ್ಗೆ ಸರ್ಕಾರ ಅವರಿಗೆ ಪವರ್ ಡೆಲಿಗೇಟ್ ಮಾಡಿದೆ ರೀಜನಲ್ ಕಮಿಷನ್ ಪ್ರಾದೇಶಿಕ ಆಯುಕ್ತರಿಗೆ.
ಹಾ ಹ್ಮ್
ಆ ಆ ಆದೇಶದ ಪ್ರಕಾರ ಆರ್ ಸಿ ಅವರು ನಿರ್ಣಯ ತೆಗೆದುಕೊಳ್ತಾರೆ ಕಾನೂನು ಪ್ರ ಪ್ರಕಾರ.
ಹೌದು, ಅವರು ಆದೇಶ ಈಗ ನಾಳೆನೇ ತಗೋಬಹುದು, ಮುಂದಿನ ವಾರನೇ ತಗೋಬಹುದು, ಒಟ್ಟು ಮಾರ್ಚ್ ಮೂವತ್ತ ಒಂದರ ಒಳಗಡೆ ತಗೋಬೇಕು ಅಂತಕ್ಕಂಥ ವಿಚಾರ ಇದು
ಹ್ಮ್ ಹ್ಮ್ ಅದಕ್ಕೆ ಮಾರ್ಚ್ ಕೊನೆಯ ವಾರ ಒಳಗೆ ಹೇಳಿದ್ದಾರೆ ಅವರು, ಆದೇಶ ಮಾಡಿದ್ದಾರೆ.
ಹೇಳಿದ್ದಾರೆ. ಕೊನೆ ವಾರ ಅಂದ್ರೆ ಮಾರ್ಚ್ ಮೂವತ್ತೊಂದರನೇ ಅಲ್ಲಿಗೆ.
ಮಾರ್ಚ್ ಮೂವತ್ತೊಂದು ಲಾಸ್ಟ್. ಆಮೇಲೆ ಎರಡನೇ ತಾರೀಕಿಗೆ ಮತ್ತೆ ವಿಚಾರಣೆಗೆ
ಅಂದ್ರೆ ಇದು ನಿರ್ಧಾರ ತೆಗೆದುಕೊಂಡಿದ್ದು ಯಾವ ತಾರೀಕಿಗೆ ಸರ್ ಅದು?
ಯಾವ
ಏಪ್ರಿಲ್ ಎರಡು.
ಆದ್ರೆ ಈಗ ಮಾರ್ಚ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಇವರು ನಿರ್ಧಾರ ತೆಗೆದುಕೊಂಡು ಸಬ್ಮಿಟ್ ವಿಚಾರಣೆ ಇವರು ಸಬ್ಮಿಟ್ ಯಾವಾಗ ಮಾಡಬೇಕು?
ವರದಿ ವರದಿ ಎರಡನೇ ತಾರೀಕಿಗೆ ಮತ್ತೆ ವಿಚಾರಣೆಗೆ ಇಟ್ಟಿದ್ದಾರೆ.
ಏಪ್ರಿಲ್ ಎರಡು. ಅಂದ್ರೆ ಏಪ್ರಿಲ್ ಎರಡನೇ ತಾರೀಕಿಗೆ ವಿಚಾರಣೆ ಮುಂದೂಡಲಾಗಿದೆ ಮುಂದೂಡಲಾಗಿದೆ.
ಏಪ್ರಿಲ್ ವಿಚಾರಣೆ ಇಟ್ಟಿದ್ದಾರೆ. ಹಾಂ, ಮುಂದೂಡಲಾಗಿದೆ. ಹಾಂ,
ಅದರಲ್ಲಿ ಒಟ್ಟಿನಲ್ಲಿ ಮೂವತ್ನಾಲ್ಕು ಸದಸ್ಯರ ಈ ಅನರ್ಹತೆ ವಿಚಾರದಲ್ಲಿ ಈಗ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಗೆಲುವು ಅನ್ನಿಸ್ತಾ ಇದೆಯಾ ನಿಮಗೆ?
ಗೆಲುವು ಅಂತಲ್ಲ, ಕಾನೂನಿನ ಗೆಲುವು ಇವರು, ಕಾನೂನಿನ ಗೆಲುವು ಮತ್ತು ಇವರು ಹೋರಾ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ.
ಹ್ಞೂ ಸರ್. ಹ್ಮ್
ಅದು ಕೊನೆಯ ಹಂತಕ್ಕೆ ಬಂದಿದೆ ಅದು.
ಪ್ರತಿಫಲ
ಈಗ ಪ್ರಾದೇಶಿಕ ಆಯುಕ್ತರು ಅವರು ಏನು ನಿರ್ಣಯ ತಗೊಂಡ್ರೆ ಅವ್ರ ಮೇಲಿದೆ.
ಕೊನೆ ಹಂತಕ್ಕೆ.
ಅವ್ರ ಕಾನೂನು ಪ್ರಕಾರ ಅವ್ರು ಏನು ಪೇಪರ್ ಹಾಜರು ಮಾಡಿದ್ದಾರೆ, ಆ ನೋಟಿಸ್ ಪ್ರಕಾರ ಅವ್ರು ಯಾರು ಏನು ಉತ್ತರ ಕೊಡ್ತಾರೆ ಮೂವತ್ತಾಲ್ಕು ಅದರ ಅದರ ಅದನ್ನು ನೋಡಿ ಅದ್ರ ಮೇಲೆ ನಿರ್ಣಯ ತಗೋತಾರೆ.
ಹ್ಮ್ ಅಂದ್ರೆ ಈಗ ಸದಸ್ಯರಲ್ಲಿ ಬಹಳಷ್ಟು ಸಾರ್ವಜನಿಕರಲ್ಲಿ ಗೊಂದಲ ಇರ್ತಕ್ಕಂಥ ವಾತಾವರಣ ಏನಿದೆ ಅಂದ್ರೆ, ಈಗ ಆಲ್ರೆಡಿ ಅವರು ಒಂದು ಸಲ ಮತ್ತೆ ಏನು ಅವರು ಕಮಿಷನರ್ ಅವರು ನೋಟಿಸ್ ಕೊಟ್ಟ ಮೇಲೆ ತದನಂತರ ಇವರು ಆ ಟೈಮ್ ಬಾಂಡ್ ಏನಿತ್ತಲ್ಲ ಅದನ್ನು ಮುಗಿದ ಮೇಲೆ ಇವರು ಪ್ರೆಸೆಂಟೇಷನ್ ಮಾಡಿದ್ದಾರೆ, ಇವರು ಕೊಟ್ಟಿದ್ದಾರೆ, ಇವರು ಏನು ಆಸ್ತಿ ವಿವರವನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ.
ಯಾವಾಗ ಕೋರ್ಟ್ ಆದೇಶ ಆದ ನಂತರ, ಮಧ್ಯಂತರ ಆದೇಶ ಆದ ನಂತರ ಅವರು ಸಲ್ಲಿಸಿದ್ದಾರೆ. ಅದು ಈ ವರ್ಷಕ್ಕೆ ಸಲ್ಲಿಸಿದ್ದಾರೆ, ಹಳೆ ವರ್ಷದ್ದಲ್ಲ ಅದು.
ಹ್ಮ್ ಹ್ಮ್ ಸರ್.
ಆಸ್ತಿ ಘೋಷಣೆ ಅಧಿಕಾರಕ್ಕೆ ಬಂದ ಕೂಡಲೇ ಪ್ರತಿ ವರ್ಷ ಮೊದಲನೇ ತಿಂಗಳೊಳಗೆ ಕೊಡಬೇಕಂತಿದೆ ಅದು.
ಹ್ಮ್ ಹೌದು.
ಹ್ಮ್ ಅಧಿಕಾರ ಅವ್ರೇನು ಬ ಅಧಿಕಾರದೊಳಗೆ ಬರ್ತಾರಲ್ಲ, ಅದು ಮೊದಲನೇ ತಿಂಗಳು ಅಂದ್ರೆ ಫಸ್ಟ್ ಮಂತ್, ಆ ಫಸ್ಟ್ ಮಂತ್ ಒಳಗೆ ಅವರು ಆಸ್ತಿ ಘೋಷಣೆ ಮಾಡಬೇಕು.
ಈಗ ಮೈನುದ್ದೀನ್ ಅವರೇ, ತಾವು ಕೂಡ ಒಂಥರ ನಿಮ್ಮ ಮುಖದಲ್ಲಿ ಹರ್ಷದ ವಾತಾವರಣ ಸೃಷ್ಟಿಯಾಗಿದೆ.
ಹ್ಮ್.
ಏನು ಇದರ ಕಾರಣ ಪ್ರಮುಖವಾಗಿ?
ಏನಿಲ್ಲ, ಮೊಟ್ಟ ಮೊದಲನೇ ಸಮಯ Sayankala Express ಎಲ್ಲ ದ ದರ್ಶಕರಿಗೆ ವೀಕ್ಷಕರಿಗೆ ನಾನು thanks ಹೇಳ್ತಾ, ಆ, ಈ ವಿಜಯಪುರದ ಏನ್ ಜನತೆ ಇದೆಯಲ್ಲ, ಈ ಜನತಾ ಏ ಜನ್
ಸಾಯಂಕಾಲ
ಜ ಜನರಿಗೆ ಹ್ಮ್
ಜನತೆಯ ಜನರ ಏನು ಹೋರಾಟ ಇತ್ತು, ಕಾನೂನು ಕಾನೂನಾತ್ಮಕವಾಗಿ ಹೋರಾಟ ಏನಿತ್ತು, ಅದಕ್ಕೆ ಗೆಲುವು ಸಿಗುವ ಒಂದು ಆ, ಕಿರಣ ಅದು ಈಗ ನಮ್ಮ ಮುಂದೆ ಬರ್ಲಾಕತ್ತೈತಿ. ನಾವು ಗೆಲ್ತೀವಿ ಅಂತ ಹೇಳ್ಕೇಶಿಂದ ಇವತ್ತು ನಮ್ಮ ಮುಖದ ಮೇಲೆ ಒಂದು ಇದು ಅದ, ಆ ಮುನ್ಸೂಚನೆ ಅದ.
ಒಂದ್ ಒಂದ್ ಮುನ್ಸೂಚನೆ ಅಂತ ಅನ್ಸೂಚನೆ ಅನ್ನುವಂಗೆ.
ಇದು ಏನೈತಿ, ಬಿಜಾಪುರದ ಜನತೆಯ ಇದು ಐತಿ ಇದು. ಯಾಕಂದ್ರೆ ಒಬ್ರು ಜವಾಬ್ದಾರಿತ ಕಾರ್ಪೊರೇಟರ್ ಆಗಿ ಆ, ತಮ್ಮ ಸೇವೆಯನ್ನು ಸಲ್ಲಿಸುತ್ನಾಗ ತಮ್ಮೆಲ್ಲಾನು ಜವಾಬ್ದಾರಿ ಅವರು ವಹಿಸ್ಬೇಕು. ಮತ್ತೆ ಎಲ್ಲಾನು ಅವ್ರ ಕಾನೂನಾತ್ಮಕವಾಗಿ ಏನ್ ಸರ್ಕಾರಕ್ಕೆ ಅವರು ಗೌರವ ಕೊಡಬೇಕು ಅಥವಾ ಏನ್ ಅವ್ರು ಇದು ಕೊಡ್ಬೇಕು, ತಮ್ಮ ಡಾಕ್ಯುಮೆಂಟ್ಸ್ ಕೊಡ್ಬೇಕು, ಕೊಡಬೇಕು ಅವರು. ಅವ್ರು ಕೊಡ್ಲಿಕ್ಕೆ ಇದು ಅವ್ರ ತಪ್ಪಲಿಂದ ಆಗಿದ್ದ ಇದು ಇದು ಅದ. ಮತ್ತಿದು ಕಾನೂನು ಬಾಹಿರವಾಗಿತ್ತು. ಕಾಯ ಕಾನೂನು ಬಾಹಿರವಾಗಿ ಯಾರು ಇರ್ತಾರೆ, ಅದಕ್ಕೇನೈತಿ ಕಾನೂನು ಏನು ಇದು ಅಡ್ಡಿನಲ್ಲಿ ಏನ್ ಬ ದಾರಿ ಬರ್ತೈತಿ, ಅದಕ್ಕೆ ನಾವು ಒಪ್ಲೇಬೇಕಾಗ್ತೈತಿ. ಮತ್ತು ಕಲಬುರಗಿ ಪೀಠದ ಏನ ಆ, ಇವತ್ತಿನ ನಿರ್ಣಯ ಅದ, ಐತಿಹಾಸಿಕ ನಿರ್ಣಯ ಅಂತ ಹೇಳಿಕೇಸಿ ನಾ ಇವತ್ತಿನ ಜನರಿಗೆ ನಾ ತಿಳಿಸೋದು ಬಹಳ ಮುಖ್ಯವಾದ ವಿಷಯ.
ಅಂದ್ರೆ ಆ
ಆ, ಯಾಕಂದ್ರ ನಮ್ಮ ವಿಜಯಪುರ ಅಥವಾ ಇಡೀ ಈ ಈ ನಮ್ಮ ಭಾರತ ದೇಶಕ್ಕೆ ಒಂದು ಆ, ಇತಿಹಾಸ ಐತಿಹಾಸಿಕ ಒಂದು
ಇದು ಮಾದರಿ, ಇತಿಹಾಸ
ಹ್ಮ್
ಆ, ನಿರ್ಣಯ ಅಂತ ಹೇಳಿಕೇಶಿಂದ ನಾ ಈ ಇದರಲ್ಲಿ ಬಯಸ್ತೀನಿ.
ನಿರ್ಣಯ ಅಂತ.
ಮತ್ತು ನಮ್ಮ ಕಡೆಯಿಂದ ಏನ ನಮ್ಮ ವಕೀಲರು ಅದಾರ, ಆ, ಅಮಿತ್ ಮಮದಾಪುರ್ ಅವರು ಹಾಗೂ ನಮ್ಮ ದಖ್ನಿ ಅಡ್ವೊಕೇಟ್ ನಮ್ಮ ದಖ್ನಿ ಅವರು ಅದಾರ. ಅವರು ಈ ಕೇಸದ ಬಗ್ಗೆ ಬಹಳ ಸೀರಿಯಸ್ ಆಗಿ ಬಹಳ ಉದ್ದೇಶಪೂರ್ವಕವಾಗಿ ಜನತೆಗೆ ಇದು ಗೊತ್ತಾಗಬೇಕು.
ಹ್ಮ್
ನಮ್ಮ ಬರುವ ನಮ್ಮ ಏನ್ ಮಕ್ಕಳದಾರ ಅವರಿಗೆ ಈ ನಾಲೆಜ್ ಇರಬೇಕು. ನಾವೇನು ಬರೇ ಕಾರ್ಪೊರೇಟರ್ ಆಗ್ತೀವಿ, ಒಬ್ಬ ಸದಸ್ಯರಾಗ್ತಾನ, ಐದು ವರ್ಷ ಸದಸ್ಯತ್ವವನ್ನು ಮುಂದುವರಿಸ್ಕೊತಾನ, ಅದು ಇಲ್ಲ. ಏನೇನದ ದೇಶದಲ್ಲಿ ಕಾನೂನು ಏನೇನದ ಅಂತ ಹೇಳಿಕೆಸಿಂದ ಈ ತೋರಿಸ್ಕೊಳ್ಳುವ ಸಲುವಾಗಿ ಈ ಕಾನೂನದ ಹೋರಾಟ ಮಾಡಿದ್ದೀವಿ.
ಅಂದರೆ ಒಟ್ಟೆ ಇದು ಇನ್ನೊಂದು ಪ್ರಮುಖವಾಗಿ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಅನೌನ್ಸ್ಮೆಂಟ್ ಆಗಬೇಕಾಗಿತ್ತು. ನಗರ ಪಾಲಿಕೆಯ ಉಪಾಧ್ಯಕ್ಷರು ಮತ್ತು ಇದು ಪೌರರು ಮತ್ತು ಮಹಾಪೌರರು ರಿಸಲ್ಟ್ ಬರಬೇಕಾಗಿ, ಅದರ ಕುರಿತಾಗಿ ಏನಾಗಿತ್ತು ಸರ್ ಆ್ಯಕ್ಚುಲಿ?
ಕಾರಣಾಂತರವಾಗಿ ಅದು ಅರ್ಜೆಂಟ್ ಆಗಿತ್ತು ಆ ದಿವಸ ಕೇಸು ಅರ್ಜೆಂಟ್ ಆಗಿ ಮುಂದೆ ಇಲ್ಲ
ಕಾರಣಾಂತರಗಳಿಂದ ಮುಂದೆ ಡೇಟ್ ಹಾಕಿದ್ರು, ಇವತ್ತು ಕೊಟ್ಟಿದ್ರು ಆ ಡೇಟನ್ನು.
ಇಲ್ಲ ಇಲ್ಲ, ಇವರು ಮತ್ತೊಂದು ಇದು ಹಾಕ್ಯಾರಲ್ಲ, ಹ್ಮ್
ಇದು ಇಲ್ಲ, ಕಾರಣಾಂತರವಾಗಿ ಅದು ಅರ್ಜೆಂಟ್ ಆಗಿತ್ತು.
ಹ್ಞೂ ಹ್ಞೂ
ಇವತ್ತು ಮತ್ತೆ ಅವರು ಚಾನಲ್ ಮೂವ್ ಮಾಡಿ ಇವತ್ತು ಅವರು ಮತ್ತೆ ವಿಚಾರಣೆಗೆ ತಗೊಂಡ್ಕೊಂಡ್ರು.
ಹ್ಞೂ
ಅವ್ರ ತ ಬಿ ಜೆ ಪಿಯವರು ಕಿರಣ್ ಪಾಟೀಲ್ ಪರವಾಗಿ ಅವರ ವಕೀಲರು ಚಾನಲ್ ಮೂವ್ ಮಾಡಿ ಅಂದ್ರೆ ಒಂದು ಅಡ್ವಾನ್ಸ್ಮೆಂಟ್ ಅಂತ ಹೇಳಿ ಏನು ಹೇಳ್ತಾರಲ್ಲ ಅದು ಮೂವ್ ಮಾಡಿ ಇವತ್ತು ಅವರು ವಿಚಾರಣೆಗೆ ವಿಚಾರಣೆಗೆ ತಗೊಳ್ಳ ತೆಗೆದುಕೊಳ್ಳಬೇಕಂತ ಹೇಳಿ ಒಂದು ಮನವಿಯನ್ನು ಮಾಡಿದ್ರು ಅವರು ಕೋರ್ಟಿಗೆ.
ಹ್ಞೂ ಹಾಂ, ಅದಕ್ಕೆ ಅದಕ್ಕೇನು ಕೋರ್ಟ್ ಏನು ಹೇಳ್ತೇವೆ ಸರ್?
ಅದು ಇದು ಇವತ್ತು ಆದೇಶ ಅದು
ಒಂದೇ ಆದೇಶ.
ಇದು ಇದೇ ಅದಕ್ಕೆ ಸಂಬಂಧಪಟ್ಟಂಗೆ ಆದೇಶ ಬಂತು ಅಷ್ಟರಲ್ಲಿ.
ಆದೇಶ.
ಅಂದರೆ ಈಗ ಒಟ್ಟು ಮೂವತ್ತ್ನಾಲ್ಕು ಸದಸ್ಯರ ಒಂದು ಭವಿಷ್ಯದ ನಿರ್ಧಾರ ಅಜೀಮ್ ಅವರೇ, ಏನು ಅನಿಸುತ್ತೆ ನಿಮಗೆ?
मैं स्पेशली हिंदी में बोलना चाहता हूँ, क्यों बोले तो बहुत सारे व्यूअर्स हमारे जो हैं थ्रू आउट कंट्री से जो है हमें इसके बारे में पूछ रहे हैं।
ಇಲ್ಲ,
आ, सबसे पहले मैं ये पूरे केस के बारे में ब्रीफ बोलना चाहता हूँ। ये केस जो है दो अलग अलग पिटिशंस हैं। एक petition two zero three nine six eight जो हमारे किरण पाटिल वर्सेस गवर्नमेंट या फिर कॉरपोरेशन के जो चार एम एल सी ऐड किए थे, उस केस के बुनियाद पे जो है आ, ये पूरी लड़ाई उनकी तरफ से आ, की गई थी। और उसके बाद में जो हमारा एक केस है two zero three six zero one, तो इसमें हम लोगों ने डिस्क्वालिफिकेशन के लिए पिटिशन दायर की थी। सारी अब तक का जो प्रोसेस था वो पूरा कल आकर एक एंड मोमेंट पे रुक गया था, लेकिन बीजेपी वालों को बड़ी जल्दी थी, किरण पाटिल साहब को और उनके एडवोकेट को शायद एक बेसब्री से जो है इस केस को आज एडवांस मेमो लेकर आज फिर जो है कल की डेट के बाद में आज लिया गया था, आ, लेकर शायद उन्हें मेयर और डेप्यूटी मेयर के पावर को एंजॉय करने के लिए कोशिश की गई थी, लेकिन वो उनकी सारी कोशिशें जो है आज नाकामयाब हो गई हैं। और एक बहुत ही ऐतिहासिक एक फैसला जो है हम लोगों की नज़र में, हम जहाँ पे मौजूद थे हमें वो देखने का एक मौका मिला। और जज साहब ने बहुत ब्रीफ एक्सप्लेनेशन के साथ में बताया कि आप जो चीज़ें आप उम्मीद कर रहे हैं मेयर और डेप्यूटी मेयर के रिजल्ट के आ, लिए, वो आपका सबसे पहले जो फैसला होना है, आप वैलिड पॉइंट पे जो है आप कॉरपोरेटर हैं या नहीं, आपकी जो पूरी डिस्कशन है ये पूरी केस की, आप कॉरपोरेटर हैं या नहीं, आपका एसेट डिक्लेरेशन नहीं होने की वजह से आपको कमिश्नर आरसी से जो है नहीं आपको एक नोटिस सब हुआ है कि आपने एसेट डिक्लेरेशन क्यों नहीं किया और आपको क्यों डिस्क्वालीफाई नहीं करना, यह जो है एक नोटिस सर्व हुआ है। उसके बावजूद भी जो है आप मेयर और डेप्यूटी मेयर के रिजल्ट के लिए जो है ना आप हमसे दरखास्त कर रहे हैं। ये सारी चीजें जो है आपकी होल्ड पर चली जाएंगी। कब तक? मार्च आखिरी वीक्स जो है नहीं आप आरसी को ऑर्डर किया गया है कि वो इसका फैसला करके अंदर तक जो है नहीं इसका फैसला करके, हाँ ये वर्ड जो है जज साहब के क्लियर हैं कि इसका फैसला करके आप कोर्ट को सबमिट करें।
यानी कि यानी कि मार्च थर्टी फर्स्ट के अंदर अच्छा, हम्म
तो ये सारी चीजें जो है आ, किरण पाटिल साहब की एक जल्दबाजी की वजह से जो है नहीं ये सारी चीजें बिखर के चली आई हैं। और मुझे बहुत खुशी हुई कि जिस शहर में जो है हम लोग हिंदू मुसलमान का एक हर दूसरे दिन खेल देखते थे, आज हमारे सिटी एम एल ए की ऐसी नौबत आ गई है कि मुसलमानों को अपने साथ में रखना पड़ रहा है। और उससे बद किस्मती की बात बीजेपी वालों के लिए है कि सारे लोग जो है नहीं कांग्रेस के लीडरों के पीछे लगे हैं, क्योंकि इनकी गलतियों की वजह से जो है नहीं वो अब हाथ को हाथ पैर जोड़ने की उनकी नौबत आ गई है। तो मैं कांग्रेस वालों से भी रिक्वेस्ट करना चाहता हूं कि ये फैसला आपको सोच समझ के करना होगा, क्योंकि अगर आप लोगों ने कहीं पे भी कॉम्प्रोमाइजिंग नेचर से अगर इन लोगों को बचाने की अगर आपने कोई कोशिश की तो आने वाले दिनों में कांग्रेस से आपका जितने भी लोग हैं उनका विश्वास उठ जाएगा और आने वाले दिनों में शायद हम लोग जो है नहीं कांग्रेस का साथ नहीं देंगे। इतनी बड़ी गलती करने के बाद में और इतना एम एल ए अपनी ताकत दिखाने के बाद में, और हम लोगों ने सुना है कि उनके कॉर्पोरेटर्स वो कुछ भी होने दो, हम कांग्रेस वालों के पास नहीं जाएंगे, हम मिनिस्टर के पास नहीं जाएंगे, इनके अल्फाज थे। लेकिन आज कुदरत ने उनको इन्हीं मिनिस्टरों के सामने, इन्हीं कांग्रेस के लीडरों के सामने लाकर खड़ा कर दिया है। तो फैसला जो है आने वाले दिनों में सरकार का है, रीजनल कमिश्नर का है, वो देखने वाला फैसला होगा। मैं उम्मीद करता हूं कि आज इसके बाद में जब भी कोई भी इलेक्टेड बॉडी में जब भी आएगा, एसेट डिक्लेरेशन, आस्ती घोषणा जो करना है सबसे पहला काम वही करेगा। तो ये लोगों की बहुत बड़ी मेहनत है, एडवोकेट्स हैं, दोनों पिटिशनर्स हैं, और मैं बहुत बहुत शुक्रिया कहना चाहता हूँ Sayankala Express की टीम का, क्योंकि इन्होंने पूरी चीजों को जो है ना लोगों को समझाने में बहुत बड़ी भूमिका अदा की है। ये जन जागरूक जो एक मुहिम है, जो एजुकेट करना है लोगों को, आप सिर्फ इलेक्शन कंटेस्ट करना, इलेक्शन जीत के आना नहीं, आप उनकी जिम्मेदारी आ, उनकी क्या है बताने के लिए आप ये सारी चीजें कर रहे हैं। मैं आने वाले दिनों में जो भी हमारा फैसला होगा, आ, मुझे उम्मीद है कि अच्छा फैसला होगा और ऐतिहासिक फैसला होगा। पूरी दुनिया में जो है आ, इसकी मिसाल दी जाएगी। इस डिस्क्वालिफिकेशन होने के बाद में जो है ना ये इतिहास रचने होगा और जो भी मेंबर चुन के आएगा सबसे पहला काम आने के बाद में ऐसे डिक्लेरेशन का करेगा।
ये है बीजापुर के तमाम मुसलमानों को हमारे अजीम सर बहुत अच्छा उसके बारे में बताया है। शुक्रिया अजीम sir.
Thank you so much.
ಈಗ ನಾವು ಪ್ರಮುಖವಾಗಿ ವೀಕ್ಷಕರೇ, ಈಗ ನಮ್ಮ ಜೊತೆ ದಖನಿ ಅಡ್ವೊಕೇಟ್ ಅವರು ಕೊನೆಯದಾಗಿ ಈಗ ಸರ್, ಮುಂದಿನ ಒಂದು ನಿರ್ಣಯದ ಪ್ರಕಾರ ಈಗ ನಾಳೆ ಮೂವತ್ತೊಂದು ಮಾರ್ಚ್ ಇದರಲ್ಲಿ ಕೊಡ್ತಕ್ಕಂಥ ನಿರ್ಧಾರಕ್ಕೆ ಈಗ ಏನು ರೀಜನಲ್ ಕಮಿಷನರ್ ಅವರು ಒಂದು ಅಂದಾಜು ಒಂದು ಒಂದು ವಿಚಾರ ಇರುತ್ತೆ. ರೀಜನಲ್ ಕಮಿಷನರ್ ಅವರು ಸ್ಟ್ರಿಕ್ಟ್ಲಿ ಅಂದ್ರೆ ಇದು ಬೇರೆ ದಾರಿನೇ ಇಲ್ವಾ ರೀಜನಲ್ ಕಮಿಷನರ್ ಅವ್ರಿಗೆ ಇವ್ರಿಗೆ ಅನರ್ಹ ಮಾಡೋದು ಬಿಟ್ರೆ ಅಂತಕ್ಕಂಥದ್ದು ಒಂದು ಸುಮ್ಮನೆ ವಿಚಾರ.
ಅನರ್ಹ ಅಂತ ಹೇಳಿಲ್ಲ ಸರ್. ಅನರ್ಹ ಬಗ್ಗೆ ಅವ್ರು ನೋಟಿಸ್ ಜಾರಿ ಮಾಡಿದ್ದಾರೆ, ನೀವು ಯಾಕೆ ಆಸ್ತಿ ಘೋಷಣೆ ಮಾಡಿಲ್ಲ ಅಂತ ಹೇಳಿ.
ಹಾ
ನಿಮ್ಮ ಉತ್ತರವನ್ನು ಹದಿನೈದು ದಿವಸ ಒಳಗೆ ಸಲ್ಲಿಸಬೇಕಂತ ಹೇಳಿದ್ದಾರೆ. ಅವ್ರಿಗೆ ಅವರ ಉತ್ತರ ಅನುಗುಣವಾಗಿ ಕಾನೂನು ಪ್ರಕಾರ ಅವರು ತೀರ್ಪನ್ನು ತೆಗೆದುಕೊಳ್ತಾರೆ. ಹಾಗೆ ಏಕಪಕ್ಷೀಯ ತೀರ್ಪನ್ನು ತಗೊಳ್ಳೋಕೆ ಅವ್ರಿಗೂ ಸಾಧ್ಯ ಇಲ್ಲ.
ಅಂದ್ರೆ ಸೆಟ್ಟಣ್ಣ ಅವರು, ಅಂದ್ರೆ ರೀಜನಲ್ ಕಮಿಷನರ್ ಅವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳೋಕೆ ಇಲ್ಲಿ ಯಾವುದೇ ಸಾಧ್ಯವಿಲ್ಲ, ಆ ಥರ ಬರೋದು ಇಲ್ಲ.
ಹ್ಮ್ ಸಾಧ್ಯ ಇಲ್ಲ, ಏನೂ ಸಾಧ್ಯ ಬರುವುದಿಲ್ಲ.
Is a honest officer, ನಾವು ಕೇಳಿದ್ದೀವಿ, ಭಾಳ ಹಾನೆಸ್ಟ್. ವಿಜಯಪುರ ಡಿ ಸಿ ಆಗಿದ್ರು ಅವರು ಈ ಹಿಂದೆ. ಅವರು ಬಹಳ ಒಂದು ನಡೆ ನುಡಿ ಅವ್ರದ್ದು ಒಂದು ಅದ್ಭುತವಾಗಿತ್ತು ಮತ್ತು ಇಂಥ ವಿಚಾರದಲ್ಲಿ ಅವರು ಕೂಡ ಒಳ್ಳೆ ನಿರ್ಧಾರ ತೆಗೆದುಕೊಳ್ಬಹುದು ಅನ್ನೋದು ಒಂದು ಆತ್ಮ ಆತ್ಮಸಾಕ್ಷಿ ಇದೆ. ಅಂದ್ರೆ ಈಗ ಮುಂದಿನ ಒಂದು ಯಾವ ನಡೆ, ಈಗ ಮಾರ್ಚ್ ಮೂವತ್ತೊಂದರ ನಂತರ ಡೇಟ್ ಕೊಡಬಹುದು ಅಂದ್ರೆ ಮಾರ್ಚ್ ಎರಡರ ನಂತರ ವಿಚಾರಣೆ ಇದೆ, ಇದು ಏಪ್ರಿಲ್ ಎರಡಕ್ಕೆ ವಿಚಾರಣೆ ಇದೆ.
ಡೇಟ್ ಡೇಟ್ ಆಗಂಗಿಲ್ಲ, ಮುಂದೆ ಡೇಟ್ ಆಗಂಗಿಲ್ಲ.
ಹ್ಞೂ, ಡೇಟ್ ಆಗಲ್ಲ.
ನನ್ನ ನನ್ನ ಅಂದಾಜು ಪ್ರಕಾರ ನನ್ನ ಅವರು ಏನು ತೀರ್ಪು ತಗೊಳ್ತಾರ ಅದನ್ನು ವರದಿ ಅವರು ಕೋರ್ಟಿಗೆ ಸಲ್ಲಿಸ್ತಾರೆ ಅವರು.
ಹ್ಞೂ,
ಅದರ ನಂತರ ಕೋರ್ಟ್ ಒಂದು ನಿರ್ಣಯ ನಿರ್ಣಯ ತಗೊಂಡು ಕೇಸ್ ಡಿಸ್ಪೋಸ್ ಮಾಡ್ತಾರೆ.
ಅಂದ್ರೆ ಈಗ ಈ ಜನರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ ಏನಂತಂದ್ರೆ ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಇವರು ಸಬ್ಮಿಟ್ ಮಾಡಬೇಕು ಎಲ್ಲಿಗೆ?
ವರದಿ ಸಲ್ಲಿಸ್ಬೇಕು ಅವ್ರು, ಅವ್ರ ನಿರ್ಣಯ ತಗೊಂಡು.
ಕೋರ್ಟ್ಗೆ. ನಿರ್ಣಯ ಮಾರ್ಚ್ ಮೂವತ್ತೊಂದರ ಒಳಗಡೆ ತಗೋಬೇಕು, ಯಾವಾಗ ಬೇಕಾದ್ರೂ ತಗೋಬಹುದು.
ಹ್ಞೂ
ಆದ್ರೆ ಸಬ್ಮಿಟ್ ಮಾಡೋದು ಯಾವಾಗ? ಮಾ ಏಪ್ರಿಲ್ ಎರಡರ ಒಳಗೆ.
ಹಾಂ ಏಪ್ರಿಲ್ ಎರಡಕ್ಕೆ ಮತ್ತೆ ಮುಂದಿನ ವಿಚಾರ ಈ ವಿಚಾರಣೆ ಏನದಲ್ಲ ಕೋರ್ಟ್ ಒಳಗೆ, ಅವಾಗ ಸಬ್ಮಿಟ್ ಅಲ್ಲಿ ಅವರು ವರದಿ ಸಲ್ಲಿಸ್ಬೇಕು ಸರ್ಕಾರ ಪರವಾಗಿ ಅವರು.
ಹಾ, ಒಟ್ಟಿನಲ್ಲಿ ಆ ಇದಿಷ್ಟು ವೀಕ್ಷಕರೇ ಬಹಳ ಕುತೂಹಲಕಾರಿಯಾಗಿತ್ತು. ನಮ್ಮ ಜೊತೆ ಇಷ್ಟೊತ್ತು ಅಡ್ವೊಕೇಟ್ ಆಗಿರ್ತಕ್ಕಂಥ ಮಾನ್ಯ ನ್ಯಾಯವಾದಿಗಳಾಗಿರ್ತಕ್ಕಂಥ ದಖನಿ ಸರ್ ಅವರು ಬಂದರು ಹಾಗೂ ನಿರಂತರವಾಗಿ ಹೋರಾಟ ಮಾಡಿ ಏನು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸದಲ್ಲಿ ತೊಡಗಿಸ್ಕೊಂಡು
ಮತ್ತೊಬ್ಬರು ಮಾಜಿ ಸದಸ್ಯರಿಗೆ ಆರಾಮಿಲ್ಲ, ಅವ್ರು ಬಂದಿಲ್ಲ, ಪ್ರಕಾಶ್ ಮಿರ್ಜಿ ಅವರು ಬಂದಿಲ್ಲ.
ಅರ ಪ್ರಕಾಶ್ ಮಿರ್ಜಿ ಅವರು ಬಂದಿಲ್ಲ, ಅವರಿಗೆ ಹುಷಾರಿಲ್ಲ ಕಾರಣ ಪ್ರಕಾಶ್ ಮಿರ್ಜಿ ಅವರು ಕೂಡ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ನೇರವಾಗಿ ನ್ಯಾಯಾಲಯದಿಂದ ಏನು ವಿಜಯಪುರ ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಬಂದಿರತಕ್ಕಂತಹ ಈ ಮೂರು ಜನರಿಗೆ ಸಾಯಂಕಾಲ ಎಕ್ಸ್ಪ್ರೆಸ್ ಧನ್ಯವಾದದೊಂದಿಗೆ ಇವತ್ತಿನ ಈ ನೇರ ಪ್ರಸಾರ ಕಾರ್ಯಕ್ರಮವನ್ನ ಮೊಟಕುಗೊಳಿಸ್ತಾ ಇದ್ದೀವಿ. ಧನ್ಯವಾದ ವೀಕ್ಷಕರೇ, thank you.
Thank you, thank you so much.
ಮುಂಬರುವ ದಿನಗಳಲ್ಲಿ ಯಾವ ರೀತಿ ನ್ಯಾಯ ಸಿಗುತ್ತೆ ಏನನ್ನೋದು ಕಾದ್ ನೋಡೋಣ. Sayankala Express, Vijayapura.
ಯೂಸುಫ್ಗೆ ನಿನಗೆ.